Good afternoon childrens.
Good afternoon, teacher.
Very good. ಇವಾಗ ಒಂದು ನಾವು ಗೇಮ್ಸ್ ಮಾಡೋಣ. ಯಾವುದಂದ್ರ ಐ ಸ್ಟಿಕ್ಕರಿಂದ ಒಂದು ಗೇಮ್ಸ್ ಮಾಡೋಣ. ಗೇಮ್ಸ್ ಅನ್ನೋಕ್ಕಿಂತ ಇವು ಸಂಖ್ಯೆಗಳನ್ನು ನಾವು ಬದಲಾಯಿಸಿ ಒಂದು ಉತ್ತರ ಬರಬೇಕು. ಯಾವ ಸಂಖ್ಯೆಗಳು ಏನು ಅಂತ ನಾ ಹೇಳಲ್ಲ, ಅಲ್ಲಿ ನಾವು ಒಂದು ಅಷ್ಟೇ ಹೇಳ್ತೀನಿ. ಎರಡು ಸ್ಟಿಕ್ಗಳನ್ನು ಎತ್ತಿಟ್ಟು ಒಂದು ಉತ್ತರ ಬರಬೇಕು. ಎರಡು ಸ್ಟಿಕ್ಗಳನ್ನು ಎತ್ತಿಟ್ಟು ನೀವು ಇದು ಚಿಹ್ನೆಗಳು ಮಾತ್ರ ಬದಲಾವಣೆ ಇಲ್ಲ. ಇದರಲ್ಲಿ ಎಷ್ಟದ? 5 - 2 = 8 ಆಗ್ತದ. ಇದರಲ್ಲಿ ಎರಡು ಸ್ಟಿಕ್ ಮಾತ್ರ ಬದಲಾವಣೆ ಮಾಡಿ ಒಂದು ಉತ್ತರ ಬರುವಂಗೆ ಮಾಡಬೇಕು. ಮಾಡ್ತೀರಿ? ರೆಡಿ?
Ready.
Very good. ಮಾಡ್ರವನು ಯಾರು ಮಾಡ್ತೀರಿ? ಮಾಡಮ್ಮಿ.
ನಾ ಮಾಡ್ತೇನೆ.
ಸಂಖ್ಯೆ ಐತಾ ಇದು?
ಇಲ್ರಿ.
ಸಂಖ್ಯೆ ಅದ ಇದು?
ಇಲ್ರಿ.
ಇಲ್ಲ, ರಾಂಗ್ ಮಾ. ನೆಕ್ಸ್ಟ್ ಯಾರು ಮಾಡ್ತೀರಿ?
ನಾ
ಮಾಡು. ಸಂಖ್ಯೆ ಬರಬೇಕು. ಸಂಖ್ಯೆ ಅದ ಇದು?
ಇಲ್ರಿ.
ಇಲ್ಲ, ತಪ್ಪಮ್ಮೆ. ನೆಕ್ಸ್ಟ್. ಎರಡು ಕಡ್ಡಿಗಳನ್ನ ಎತ್ತಿಡ್ಬೇಕು. ನೀವು ಮೂರು ಸಂಖ್ಯೆಗಳಲ್ಲಿ ಯಾವ ಎಲ್ರು ಎತ್ತಿಡ್ರಿ. ಇದ್ರ ದರ ಎತ್ತು, ಇದ್ರ ದರ ಎತ್ತು, ಇದ್ರ ದರ ಎತ್ತು, ಎರಡು ಕಡ್ಡಿ ಎತ್ತಿಡ್ಬೇಕು. ಸರಿನಾ?
ಇಲ್ರಿ.
ಇಲ್ಲ, ತಪ್ಪು. ನೆಕ್ಸ್ಟ್ ಮಾಡ್ರಿ. ಯಾರು ಮಾಡ್ರಿ, ಮಾಡ್ರಿ, ಯಾರು ಮಾಡ್ತೀರಿ? ಮಾಡ್ಮಿ. ಸಂಖ್ಯೆ ಆಯ್ತು ಇದು?
ಇಲ್ರಿ.
5 - 8 ಆತದ? ಇಲ್ಲ, ಇದು ಸಣ್ಣ ಸಂಖ್ಯೆ ಆಯ್ತು, ಇದು ದೊಡ್ಡ ಸಂಖ್ಯೆ.
ಇಲ್ರಿ. ದೊಡ್ಡ ಸಂಖ್ಯೆ.
ಇಲ್ಲಿ ಸಂಖ್ಯೆ ಬರಲಿಲ್ಲ, ಇದು ತಪ್ಪಮ್ಮ. ಯಾವ್ದು ಇದು ಎತ್ತಬೇಕನು? ಕರೆಕ್ಟಾ? ಮಾಡ್ರಿ, ನನಗೆ ಕನ್ಫ್ಯೂಷನ್ ಹಿಡ್ಕಾತ್ರ ನೀವು. ಮಾಡ್ರವನು. ತಪ್ಪು, ಸಂಖ್ಯೆ ಬರಲಿಲ್ಲ. 5 ಮೈನಸ್ ಏನು 0 ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ತಪ್ಪಮ್ಮಿ. ಮಾಡ್ರಿ, ಯಾರು ಮಾಡ್ತೀರಿ? ಮಾಡ್ರಿ, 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 ಮಾಡಿ ಸುಷ್ಮಾ. ಒಟ್ಟು ಮೂರು ಸಂಖ್ಯೆಗಳಲ್ಲಿ ಎರಡು ಕಡ್ಡಿ ಎತ್ತಿಡ್ರಿ. ಸರಿನಾ ಇದು? ಸರಿ ಇದು?
ಇಲ್ರಿ.
ತಪ್ಪಮ್ಮ, ಇಲ್ಲಿ ಸಂಖ್ಯೆ ಬರಲಿಲ್ಲ, ಇದು ಸಂಖ್ಯೆ ಅಲ್ಲ, ತಪ್ಪಿದು. ನೆಕ್ಸ್ಟ್ ಮಾಡ್ರಿ ಇದು. ಮಾಡ್ರಿ.
ಮಾಡ್ರಿ ಈಗ. ಕರೆಕ್ಟಾಗಿ ಎತ್ತಿಡ್ರಿ. ಚಿಹ್ನೆಗಳಲ್ಲ ಚಿಹ್ನೆಗಳಲ್ಲ, ಸಂಖ್ಯೆ ಬರಬೇಕು. ಕರೆಕ್ಟಾಗಿ ಎತ್ತಿಡ್ರಿ. ನೆಕ್ಸ್ಟ್ ಇದು ಸಂಖ್ಯೆ ಐತಿ ಇದು?
ಇಲ್ರಿ.
ಇಲ್ಲ, ಇದು ತಪ್ಪು. ಇದು ಸಂಖ್ಯೆ 0ನೂ ಅಲ್ಲಿಲ್ಲ, ಇದು 2ನೂ ಅಲ್ಲಿಲ್ಲ, ಏನೂ ಇಲ್ಲ, ತಪ್ಪಿದು. ಮಾಡ್ರಿ. ಉತ್ತರ 8 ಬರ್ಬೇಕಂತಿಲ್ಲ. ಈ ಮೂರು ಸಂಖ್ಯೆಗಳಲ್ಲಿ ಕಡ್ಡಿ ಬದಲಾವಣೆ ಮಾಡ್ಬೇಕು, ಎರಡು ಕಡ್ಡಿಗಳು. ಸರಿನಾ?
ಇಲ್ರಿ.
ಸರಿ, ತಪ್ಪು.
ಇಲ್ರಿ.
ತಪ್ಪಮ್ಮ. ಮಾಡು. ಎಷ್ಟದ ಸಂಖ್ಯೆ ನೀನೇ ಓದು. ಸಂಖ್ಯೆ ಎಷ್ಟದ ಓದ್ ನೀನೆ ಓದು. ಎಷ್ಟದ? 9 ಆತದ ಅದು?
ಇಲ್ರಿ.
9 ಅದ. ಇದು ಎಷ್ಟದ ಸಂಖ್ಯೆ ಆತದ ಇದು?
ಇಲ್ರಿ.
ಇಲ್ಲ, ತಪ್ಪಮ್ಮ. ನೋಡಿ ಎಷ್ಟದ? ಸರಿನಾ?
ಇಲ್ರಿ.
ತಪ್ಪು. ಇದದ ಈಗ ಕರೆಕ್ಟ್ ಅದ? ಎಲ್ಲಮ್ಮಿ ನೋಡು, ಕರೆಕ್ಟ್ ಆಯ್ತಾ? ಇದು 2, ಇದು 5 ಬರಬೇಕು. ಮಾಡ್ರಿ. ಸರಿನಾ?
ಇಲ್ರಿ.
ತಪ್ಪು. ತಪ್ಪಮ್ಮ ಈಗ. ತಪ್ಪದ ನೋಡು. ನೋಡ್ರಿ ಈಗ ಮಾಡ್ರಿ. ಸುಮ್ಮನೆ ಸುಮ್ಮನೆ ಎತ್ತಿಡ್ಬೇಡ್ರಿ, ಸಂಖ್ಯೆಗಳು ನೋಡಿ ಎತ್ತಿಡ್ರಿ. ಸುಮ್ಮನೆ ಸುಮ್ಮನೆ ಏನಾರ ಒಂದೊಂದು ಸಂಖ್ಯೆ ಎತ್ತಿಡ್ಬೇಡ್ರಿ, ನೋಡ್ಕೆರೆ ಎತ್ತಿಡ್ರಿ. ಕೆಂಬಾವಿ ಏನು ಹೇಳತ್ತೀನಿ? ಯಾವ ಎತ್ತಿಟ್ಟಿ ತೆಗಿಯವು ಈಗ? ನೋಡು.
ಸರಿನಾ ಇದು? ಸಂಖ್ಯೆ ನೀವು ಚಿಹ್ನೆಗಳು ಏನು ಬದಲಾವಣೆ ಇಲ್ಲ, ಇವು ಸಂಖ್ಯೆಗಳಲ್ಲಿ ಮಾತ್ರ ಎರಡು ಕಡೆ ಎತ್ತಿಡು ಅಂದಿನಿ. ನೋಡ್ಕೇನೆ ಎತ್ತಿಡ್ರಿ, ಸುಮ್ಮನೆ ಎತ್ತಿಡ್ಬೇಡ್ರಿ. ಸಂಖ್ಯೆ ನೋಡ್ರಿ, ನೋಡಿ ಕರೆಕ್ಟ್ ಮಾಡ್ರಿ, ಸ್ವಲ್ಪ ಮಾಡ್ರಿ. ಸುಮ್ಮನೆ ಬೆರಳು ಎತ್ತದಲ್ಲ ಆರೋಹಿ ಮಾಡ್ದನಮ್ಮ.
ಟೀಚರ್.
ಚಿಹ್ನೆಗಳಲ್ಲಿ ಇಲ್ಲ ಅಂತೇಳಿ ನಾ ಚಿಹ್ನೆಗಳಲ್ಲಿ ಯಾವ ಕಡ್ಡಿ ಎತ್ತಿಡಂಗಿಲ್ಲ, ಸಂಖ್ಯೆಗಳಲ್ಲಿ ಮಾತ್ರ. ಎಷ್ಟಾತದು? ಇದು 3 ಆಯ್ತು. ಇದು ಯಾವ ಸಂಖ್ಯೆ? ಇದು ಏನೂ ಇಲ್ಲ.
ಏನೂ ಇಲ್ಲ.
ಇದು 8 ಉತ್ತರ ಬರ್ತದ?
ಇಲ್ರಿ.
ಇಲ್ಲ, ತಪ್ಪು. ಮಾಡ್ರಿ. ಹ್ಞೂ ಹ್ಞೂ ಎಷ್ಟು ಮಾಡಿದಮ್ಮಿ? ಕರೆಕ್ಟ್ ಅದ ಇದು? ಇದು ಸಂಖ್ಯೆ ಅಲ್ಲ, ಇದು ಸಂಖ್ಯೆ ಅಲ್ಲ, ಇದು ಸಂಖ್ಯೆ ಅಲ್ಲ, ಏನೂ ಇಲ್ಲ. ಮಾಡ್ರಿ, ಕರೆಕ್ಟ್ ಮಾಡಿ ನೋಡೋಣ.
ಟೀಚರ್.
ಮಾಡಮ್ಮಿ. ಮಾಡಿ ಈಗ. ಹ್ಞೂ ಹ್ಞೂ ಸಂಖ್ಯೆ ಆಗಿರಬೇಕು, ನೀವು ಎತ್ತಿಟ್ಟಿರೋದು ಸಂಖ್ಯೆ ಆಗಿರ್ಬೇಕು. ಇದು 9 ಆಯ್ತು, ಇದು ಎಷ್ಟದ?
ಎಷ್ಟು ಇಲ್ಲ.
ಎಷ್ಟು ಇಲ್ಲ. ಸಂಖ್ಯೆ ಬಂದಿರಬೇಕದು, ಸುಮ್ಮನೆ ಎತ್ತಿಡೋದಲ್ಲಮ್ಮ. ನೋಡಿ, ಈಗ ಕರೆಕ್ಟಾಗಿ ನೋಡ್ಕೋರಿ. ಚಿಹ್ನೆಗಳಲ್ಲಿ ಬದಲಾವಣೆ ಇಲ್ಲ, ಈ ಮೂರು ಸಂಖ್ಯೆಗಳಲ್ಲಿ ಎತ್ತಿಡಬೇಕು. ಹ್ಞೂ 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 ಹೇಳಿ, ನಾ ಒಂದು ಕ್ಲೂ ಹೇಳಿ. ನೀವು ಮಾಡಿದ ಕರೆಕ್ಟ್ ಮಾಡೀರಿ, ನಮಗೆ ಸಂಖ್ಯೆ ಕಾಣುವಂಗೆ ಮಾಡೀರಿ. ನಮ್ಮ ಸಂಖ್ಯೆ ಕಾಣುವಂಗೆ ಅಂತಂದ್ರೆ ಉತ್ತರ ಕರೆಕ್ಟ್ ಬರಲ್ಲ. ಇದು ಈ ಕಡೆ ಸಂಖ್ಯೆ ಕಾಣುವಂಗೆ ಮಾಡು.
ಟೀಚರ್ ನಾ ಮಾಡ್ತೀನಿ.
ಹ್ಞೂ ಹ್ಞೂ ನೋಡು,
ಟೀಚರ್, ನಾ ಮಾಡ್ತೀನಿ.
ಮಾಡಕತ್ರ ಬಿಡಿರಮ್ಮಿ ಆಕಿ. ಅಲ್ಲಿ ಬಾ. ಎರಡೇ ಕಡ್ಡಿ ಎತ್ತಿಡ್ಬೇಕಂತ ಹೇಳ್ಯದ. ನಿಂಗೆ ಸೈಡಿ ಸರಿ, ಸೈಡಿ ಸರಿ ಸ್ವಲ್ಪ. ಉತ್ತರ ಆಯ್ತಾ? ಕರೆಕ್ಟ್ ಆಯ್ತಾ?
ಇಲ್ರಿ.
ಇಲ್ಲ, ತಪ್ಪಮ್ಮಿ.
ಟೀಚರ್, ನಾ ಮಾಡ್ತೀನಿ. ಟೀಚರ್, ನಾ ಟೀಚರ್.
ಯಾರು ಮಾಡ್ತೀರಿ ಮಾಡ್ರಿ. ಒಂದು ನಿಮಿಷ, ಒಂದು ನಿಮಿಷ, ಮೊದಲು ಕರೆಕ್ಟ್ ಇರಲಿ ಸಂಖ್ಯೆಗಳು. ಯಾರು ಮಾಡ್ತೀರಿ?
ಟೀಚರ್, ಮಾಡ್ತೀನಿ.
ಈಗ ಕರೆಕ್ಟ್ ಅದಾವ ಮಾಡ್ರಿ. ಯಾರು ಮಾಡ್ತೀರಿ? ಸರಿನಾ ಇದು? ತಪ್ಪು, ತಪ್ಪಮ್ಮಿ.
ಟೀಚರ್, ನಾ ಮಾಡ್ತೀನಿ.
ಮಾಡ್ರಿ, ಯಾರು ಮಾಡ್ತೀರಿ? ಮಾಡ್ರಿ. ತಪ್ಪು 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 ತಪ್ಪದು.
ಸುಮ್ಮನೆ ಮಾಡ್ತೀನಿ.
ಮಾಡ್ರಿ ಮಾಡ್ರಿ, ಸ್ವಲ್ಪ ಒಂದೇ ಒಪ್ಪಳು ನೋಡೋಣ ತಲೆಗೆ. ಸಂಖ್ಯೆ ಆಗಬೇಕು. ನೀವು ಕಡ್ಡಿ ಎತ್ತಿಡುವಾಗ ಅದು ಸಂಖ್ಯೆ ಆಗಿರ್ಬೇಕು, ಅದು ಸುಮ್ಮನೆ ಅಲ್ಲ, ಸಂಖ್ಯೆ ಆಗಿರ್ಬೇಕು ಕಡ್ಡಿ ಬರುವಾಗ. ತಪ್ಪು. ನೋಡ್ರಿ, ಮಾಡಿ ಕರೆಕ್ಟ್ ಮಾಡ್ಲತ್ತೀರಿ ನೀವು, ಬಟ್ ಅಲ್ಲೇ ಹತ್ರ ಹತ್ರ ಇದ್ರಿ ಸ್ವಲ್ಪ. ಮಾಡ್ರಿ, ಹತ್ರ ಹತ್ರ ಇದ್ರಿ, ಮಾಡಿದ್ ಕರೆಕ್ಟ್ ಅದ ನಿಮ್ಮದು. ನಮಗೆ ಕಾಣುವಂಗೆ ಸಂಖ್ಯೆ ಆಗಿರ್ಬಾರ್ದ, ಅಲ್ಲಿ ಕ್ಯಾಮ್ರಾ ಕಾಣುವಂಗೆ ಆಗ್ಬೇಕದು, ನಮಗೆ ಕಾಣುವಂಗೆ ಆಗ್ಬಾರ್ದು. ನಿನಗೆ ಏನು ಹೇಳಕತ್ತೀನಿ? ಇದು ಎಷ್ಟೈತಿ? ಎಷ್ಟದ ಇದು?
6.
5 6 9. ಇದು ಏನದ?
3.
ಯಾವ ಕಡೆ 3 ಆತದ? 3ರಾಗ 9 ಕಳೆದ್ರೆ 6 ಆತದ. ಉಲ್ಟಾ ಅನಿಸ್ತದ ಇಲ್ಲ ಸಂಖ್ಯೆಗಳು, ತಪ್ಪಿದು. ಮಾಡು. ಎಷ್ಟಾಗ್ತದ? ಸರಿನಾ ಇದು? ಸರಿನಾ? ಕರೆಕ್ಟ್ ಅದ ಖರೆ ನೀ ಮಾಡಿದ್ದು, ಬಟ್ ಸ್ಟಿಕ್ಗಳು ಚೇಂಜ್ ಮಾಡಿದ್ದೀನಿ ಸ್ವಲ್ಪ. ನೀ ಮಾಡಿದ್ ಕರೆಕ್ಟ, ಬಟ್ ಸ್ಟಿಕ್ಗಳು ಚೇಂಜ್ ಆಗ್ಯಾವ. ಮಾಡು. ಹ್ಞೂ ಹ್ಞೂ ನೋಡು, ಕರೆಕ್ಟಾ? ತಪ್ಪು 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 ತಪ್ಪು. ಮಾಡ್ರಿ, ಯಾರು ಮಾಡ್ತೀರಿ? ಎಷ್ಟದ ಇದು? ಇದು ಎಷ್ಟದ?
9.
ಇದು ಎಷ್ಟದ?
3.
ಎಷ್ಟದ?
3.
ಇದು ಎಷ್ಟದ?
6.
6. ಇದು ಏನದ ಸಂಖ್ಯೆ? 9ರಲ್ಲಿ ಎಷ್ಟು ಕಳ್ದೀವಿ ನಾವು?
3.
3 ಕಳ್ದೀವಿ. ಉತ್ತರ ಎಷ್ಟು ಬಂದದ?
6.
6. ಸರಿನಾ ತಪ್ಪು?
ಸರಿ.
ಸರಿ ಅದ ಇಲ್ಲ? ಈ ಆಟದ ವಿನ್ನರ್ ಯಾರದಾರ?
ದಾನಮ್ಮ.
ದಾನಮ್ಮ. ಕ್ಲಾಪ್ಸ್ ಹಾಕ್ರಿ. Very good.